ಸಮಾಜಕ್ಕೆ ಹಿಡಿದಿರುವ ದೊಡ್ಡ ಗೆದ್ದಲು ಕಮ್ಯುನಿಸ್ಟರು. ಹಿಂದೂ ಹುಡುಗಿ ಮೈ ಮುಟ್ಟಿದವರ ಕೈ ಇರಬಾರ್ದು, ಇತಿಹಾಸ ಬರೆಯೋದೇ ಹೀಗೆ, ಪೌರುಷ ಇದ್ರೆ ಇತಿಹಾಸ ಬರೆಯಿರಿ. ಯುವಕರಿಗೆ ಕೇಂದ್ರ ಸಚಿವ Anant Kumar Hegde ಈ ರೀತಿ ಸಲಹೆಯನ್ನ ಕೊಟ್ಟಿದ್ದಾರೆ. ಸೋಮವಾರಪೇಟೆ ತಾಲೂಕಿನ ಮಾದಾಪುರದಲ್ಲಿ ಅವರು ಈ ರೀತಿ ಹೇಳಿಕೆಯನ್ನ ಕೊಟ್ಟಿರೋದು. ದೇವರಿಗೆ ದುರ್ಬಲರೇ ಬೇಕು, ಅದಕ್ಕೆ ಕುರಿ ಕೋಳಿಯನ್ನ ಬಲಿ ಕೊಡಲಾಗ್ತಾ ಇದ್ದು, ಆನೆ ಹುಲಿಯನ್ನ ಯಾವುದೇ ದೇವರಿಗೆ ಬಲಿ ಕೊಡ್ತಾರಾ? ನೀವು ಕೋಳಿ ಕುರಿ ಆಗ್ಬೇಡಿ, ಶೌರ್ಯ ವ್ಯಕ್ತಿಗಳಾಗಿ ಬೆಳೆಯಿರಿ, ಹಿಂದೂ ಸಮಾಜ ಒಟ್ಟಾಗಿ ನಿಲ್ಲದೆ ಇದ್ರೆ ಮುಂದೆ ಕಷ್ಟವಾಗತ್ತೆ ಅಂತ Anant Kumar Hegde ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೋಮವಾರಪೇಟೆ ತಾಲೂಕಿನ ಮಾದಾಪುರದಲ್ಲಿ ಅವರು ಈ ರೀತಿಯ ಹೇಳಿಕೆಯನ್ನ ನೀಡಿರೋದು ಅಂದ್ರೆ ಒಂದು ರೀತಿಯಲ್ಲಿ ಕೆರಳಿಸುವಂತಹ ಮಾತು, ಭಾಷಣ ಅಂತಾನೆ ಹೇಳ್ಬೇಕು. ಪ್ರಚೋದನಾತ್ಮಕವಾದಂತಹ ಭಾಷಣ, ಸಮಾಜಕ್ಕೆ ಹಿಡಿದಿರುವ ದೊಡ್ಡ ಗೆದ್ದಲನ್ನ ತೆಗೀರಿ ಅನ್ನುವಂತಹ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಆ ಗೆದ್ದಲು ಯಾರು ಅನ್ನೋದನ್ನ ಕೂಡ ಅವರು ಹೇಳಿದ್ದು, ಹಿಂದೂ ಹುಡುಗಿ ಮೈ ಮುಟ್ಟಿದ್ರೆ ಕೈ ಕತ್ತರಿಸಿ ಅನ್ನುವಂಥದ್ದು, ಕೈ ಇರಬಾರ್ದು, ಇತಿಹಾಸ ಬರೆಯೋದೇ ಹೀಗೆ, ಪೌರುಷ ಇದ್ರೆ ಇತಿಹಾಸ ಬರೆಯಿರಿ ಅಂತ ತೀವ್ರ ಪ್ರಚೋದನಾತ್ಮಕ ಮಾತುಗಳನ್ನ Anant Kumar Hegde ಹೇಳಿದ್ದಾರೆ.
ಬದಲಾವಣೆ ಆಗಬೇಕು. ನಮ್ಮ ಸುತ್ತಮುತ್ತಲ ಸಮಾಜದ ಆಗುಹೋಗುಗಳನ್ನ ನಾವು ಒಟ್ಟಾರೆ ಗಮನಿಸಬೇಕು. ಅದು ಯಾವ ಸಮಾಜ, ಅಲ್ಲಿ ಏನಾಯ್ತು, ಯಾವ ಹುಡುಗಿಯನ್ನು ಹಾರಿಸ್ಕೊಂಡೋದ್ರು, ಅದು ಯಾವ ಜಾತಿ, ಇದು ಪ್ರಶ್ನೆ ಇಲ್ಲ. ಹಿಂದೂ ಹುಡುಗಿಯ ಮೈ ಮುಟ್ಟಿದಾನಂತಂದ್ರೆ ಬಹುತೇಕ ಆ ಕೈ ಇರಬಾರ್ದಲ್ಲಿ. ಇತಿಹಾಸ ಬರೀತಕ್ಕಂಥದ್ದು ಹೀಗೆ ಕಣ್ರಿ, ಇತಿಹಾಸ ಬರೆಯೋದು ಹೀಗೇನೆ. ಎಲ್ಲಿ ಇತಿಹಾಸವನ್ನ ಬರೀಬೇಕು ಅಂತ ನಿಮಗನ್ಸತ್ತೆ ಅಲ್ಲಿ ಪೌರುಷ ನಿಮ್ಮ ಎದುರುಗಡೆ ಬಂದು ನಿಂತ್ಕೊಳ್ಳುತ್ತೆ. ಎಲ್ಲಿ ಓಡಬೇಕು ಅಥವಾ ಇತಿಹಾಸವನ್ನು ಓದಬೇಕು ಅಂತ ಅನ್ಸತ್ತೆ ಅಲ್ಲಿ ಪುಕ್ಕಲುತನ ಬಂದು ನಿಂತ್ಕೊಳ್ಳುತ್ತೆ. ಇತಿಹಾಸ ಬರೆಯೋರಾಗ್ತಿರೋ, ಇತಿಹಾಸ ಓದೋರಾಗ್ತಿರೋ? ಬದಲಾವಣೆ ಆಗಬೇಕು. ನಮ್ಮ ಸುತ್ತಮುತ್ತಲ ಸಮಾಜದ ಆಗುಹೋಗುಗಳನ್ನ ನಾವು ಒಟ್ಟಾರೆ ಗಮನಿಸಬೇಕು. ಅದು ಯಾವ ಸಮಾಜ, ಅಲ್ಲಿ ಏನಾಯ್ತು, ಯಾವ ಹುಡುಗಿಯನ್ನು ಹಾರಿಸ್ಕೊಂಡೋದ್ರು, ಅದು ಯಾವ ಜಾತಿ, ಇದು ಪ್ರಶ್ನೆ ಇಲ್ಲ. ಹಿಂದೂ ಹುಡುಗಿಯ ಮೈ ಮುಟ್ಟಿದಾನಂತಂದ್ರೆ ಬಹುತೇಕ ಆ ಕೈ ಇರಬಾರ್ದಲ್ಲಿ. ಇತಿಹಾಸ ಬರೀತಕ್ಕಂಥದ್ದು ಹೀಗೆ ಕಣ್ರಿ, ಇತಿಹಾಸ ಬರೆಯೋದು ಹೀಗೇನೆ. ಎಲ್ಲಿ ಇತಿಹಾಸವನ್ನ ಬರೀಬೇಕು ಅಂತ ನಿಮಗನ್ಸತ್ತೆ ಅಲ್ಲಿ ಪೌರುಷ ನಿಮ್ಮ ಎದುರುಗಡೆ ಬಂದು ನಿಂತ್ಕೊಳ್ಳುತ್ತೆ. ಎಲ್ಲಿ ಓಡಬೇಕು ಅಥವಾ ಇತಿಹಾಸವನ್ನು ಓದಬೇಕು ಅಂತ ಅನ್ಸತ್ತೆ ಅಲ್ಲಿ ಪುಕ್ಕಲುತನ ಬಂದು ನಿಂತ್ಕೊಳ್ಳುತ್ತೆ. ಇತಿಹಾಸ ಬರೆಯೋರಾಗ್ತಿರೋ, ಇತಿಹಾಸ ಓದೋರಾಗ್ತಿರೋ? ಬದಲಾವಣೆ ಆಗಬೇಕು. ನಮ್ಮ ಸುತ್ತಮುತ್ತಲ ಸಮಾಜದ ಆಗುಹೋಗುಗಳನ್ನ ನಾವು ಒಟ್ಟಾರೆ ಗಮನಿಸಬೇಕು. ಅದು ಯಾವ
ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಕಾಂಗ್ರೆಸ್ ವಕ್ತಾರರಾಗಿರುವ ಬ್ರಿಜೇಶ್ ಕಾಳಪ್ಪ ಅವರು ಈಗ ಸಂಪರ್ಕದಲ್ಲಿದ್ದಾರೆ. ಬ್ರಿಜೇಶ್ ಕಾಳಪ್ಪ ಅವರೇ, ಬಹುಶಃ ಕೇಂದ್ರ ಸಚಿವ Anant Kumar Hegde ಅವರ ಮಾತು ತಮ್ಮ ಗಮನಕ್ಕೆ ಬಂದಿರಬಹುದು ಅಂತ ಅನ್ಸುತ್ತೆ. ತುಂಬಾ ಪ್ರಚೋದನಾತ್ಮಕವಾಗಿ ಕಂಡು ಬರ್ತಾ ಇದೆಯಾ ಹೇಗೆ ಈ ಮಾತುಗಳು ಅಂತ?
Anant Kumar Hegde ಅವರ ಜೀವಮಾನವೇ ಹೀಗೆ ಕಳೆದೋಯ್ತಲ್ಲ, ಬರೀ ಪ್ರಚೋದನಕಾರಿ ಹೇಳಿಕೆಗಳು ಕೊಡ್ತಾ ಹೀಗೆ ಒಂದು ಜೀವಮಾನವೇ ಕಳೆದೋಯ್ತು. ಇವಾಗ ಮಂತ್ರಿ ಬೇರೆ ಮಾಡಿದ್ದಾರೆ. ಇನ್ನ ಜಾಸ್ತಿ ಪ್ರಚೋದನೆ ಇಟ್ಟಿದ್ರೆ ಇನ್ನ ಜಾಸ್ತಿ ಏನಾದ್ರು ಕ್ಯಾಬಿನೆಟ್ ಮಿನಿಸ್ಟರ್ ಮಾಡ್ಬೋದು, ಇಲ್ಲಾಂದ್ರೆ ಬೇರೆ ಯಾವ್ದಾದ್ರು ಹುದ್ದೆ ಕೊಡ್ಬೋದು ಅನ್ನೋಂತ ಅವ್ರ ಮನಸ್ಥಿತಿಗೆ ಬಂದಿದ್ದಾರೆ ಇವಾಗ. ಸೊ ಆ ಕಾರಣದಿಂದ ಹೀಗೆಲ್ಲ ಸ್ಟೇಟ್ಮೆಂಟ್ಸ್ ಕೊಡ್ತಾನೆ ಬಂದಿದ್ದಾರೆ. ಅವ್ರಿಗೆ ಎಷ್ಟು ಪ್ರಚೋದನಕಾರಿ ಸ್ಟೇಟ್ಮೆಂಟ್ಸ್ ಕೊಡ್ತಾರೆ ಅಷ್ಟು ಅವ್ರಿಗೆ ಉನ್ನತಿ ಆಗ್ತಾ ಇದೆ. ಸೊ ಆ ಕಾರಣದಿಂದ ಬಿಜೆಪಿಯಲ್ಲಿ ಇಂಥ ಒಂದು ಪ್ರಚೋದನಕಾರಿ ಅದಕ್ಕೆ ಎಷ್ಟು ಉನ್ನತಿ ಆಗ್ಬೇಕಾಗಿದೆ ಅದು ಆಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಬಿಜೆಪಿ ಅಂತ ಒಂದು ಪಕ್ಷ ಅದು ಇಂಥ ಒಂದು ಪ್ರಚೋದನಕಾರಿ ಕೆಲಸದಲ್ಲಿ ತೊಡಗಿದ್ದು ಹೀಗೆ ಒಂದು ಪ್ರಚೋದನಕಾರಿ ಸ್ಟೇಟ್ಮೆಂಟ್ಸ್ ಅವ್ರಿಗೆ ಸರಿಮಾನವಾಗಿರುತ್ತೆ. ಅದಕ್ಕೋಸ್ಕರ ಅದು ಪಾರ್ಟಿಯ ವಿಚಾರದಲ್ಲಿ ಅದು ಒಳ್ಳೆ ಉನ್ನತಿ ಕೊಡುತ್ತೆ ಅಂತ ಎಲ್ಲದೂ ಗೊತ್ತಿದೆ ಇವಾಗ.
ಅಲ್ಲ, ಎಲೆಕ್ಷನ್ ಹತ್ರ ಬರ್ತಾ ಇದೆ, ಚುನಾವಣೆ ವಿಚಾರ, ರಾಜಕೀಯ ವಿಚಾರ ಏನ್ ಬೇಕಾದ್ರೂ ಇರ್ಲಿ, ಆದ್ರೆ ಸಮಾಜದ ಸ್ವಾಸ್ಥ್ಯವನ್ನ ಹಾಳುಗೆಡಹುವಂತಹ ಪ್ರಚೋದನಕಾರಿ ಹೇಳಿಕೆ, ಕರೆಗಳು, ಭಾಷಣ ಎಷ್ಟು ತೊಂದರೆ ಕೊಡುತ್ತೆ ಒಂದು ಸಮಾಜದಲ್ಲಿ ಅನ್ನುವಂಥದ್ದು ಅರಿವಿಲ್ವಾ ಹಾಗಾದ್ರೆ ಅಂತ?
ಇಲ್ಲ, ನಿಜವಾಗ್ಲೂ ನೋಡಿ, ಇವಾಗ ಕಾನೂನು ವ್ಯವಸ್ಥೆ ಇದೆ. ಕಾನೂನು ವ್ಯವಸ್ಥೆಯಲ್ಲಿ ನಿಮ್ಗೆ IPC ಇದೆ, CRPC ಇದೆ, ಆಮೇಲೆ ಕೋರ್ಟ್ಗಳಿವೆ, ಪೊಲೀಸ್ ಇದೆ. ಇದನ್ನೆಲ್ಲ ಬಿಟ್ಟು ನೀವು ನಿಮ್ಮ ಯಾವ ಒಂದು ಕೆಲಸ, ಈ ಎಲ್ಲ ಕೆಲಸ ಈ ನಾಲ್ಕು ಒಂದು ಸಂಸ್ಥೆಗಳು ಮಾಡಬೇಕಾಗಿವೆ, ಅದನ್ನ ತಾವೇ ಮಾಡಿ ಅಂತ ಹೇಳಿದ್ರೆ ಅದು ಎಷ್ಟು ಸರಿ ಬರುತ್ತೆ? ಎಷ್ಟು ಜನಕ್ಕೆ ಮಾಡಕ್ ಸಾಧ್ಯ ಇದೆ? ಇವಾಗ ಯಾರಾದ್ರೂ ಕೈ ಕಡಿಬೇಕು, ಕಾಲ್ ಕಡಿಬೇಕು ಅಂತ ಹೇಳಿದ್ರೆ ಅವ್ರು ಕೈ ಕಡ್ದವ್ರು ಕಾಲ್ ಕಡ್ದವ್ರು ಸುಮ್ಮನೆ ಇರ್ತಾರ? ಸೊ ಅದಕ್ಕೋಸ್ಕರ ಕಾನೂನು ಯಾವ ವ್ಯವಸ್ಥೆ ಇದೆ ಅವ್ರ ಕೆಲಸ ಮಾಡ್ಬೇಕಾಗುತ್ತೆ ಅವೆಲ್ಲ. ಅದನ್ ಬಿಟ್ಟು ನೀವೇ ಕೈ ತಗೊಳ್ಳಿ, ನೀವೇ ಕಾಲ್ ಕಡೀರಿ, ಅವ್ರ ಕೈ ಕಡೀರಿ ಅಂತ ಹೇಳಿದ್ರೆ ನಾವು ಈ ಶತಮಾನ ಬಿಟ್ಟು ನಾವಿನ್ನ ಒಂದು 500 ವರ್ಷದ ಕೆಳಗಡೆ ಹೋಗ್ಬಿಟ್ಟು ಮತ್ತೆ ನಾವು ಜೀವನ ನಡೆಸಬೇಕಾಗುತ್ತೆ. ಅದು ಒಂದು ಕೇಂದ್ರೀಯ ಮಂತ್ರಿಗೆ ಅರಿವಿಲ್ಲ ಅಂತ ಹೇಳಿದ್ರೆ ಅಂತವ್ರ ಬಗ್ಗೆ ನಾವ್ ಏನ್ ಮಾತಾಡೋಣ ಹೇಳಿ? ಅಂತವ್ರಿಗೆ ನೋಡಿ, ಬಿಜೆಪಿ ಪದೇ ಪದೇ ದೊಡ್ಡ ದೊಡ್ಡ ಹುದ್ದೆ, ದೊಡ್ಡ ದೊಡ್ಡ ಪೊಸಿಷನ್ ಕೊಡ್ತಲೇ ಹೋಗ್ತಾ ಇದೆ.
ಅಲ್ಲ, ಇವರೇನೋ ಜೋಶಲ್ಲಿ ಹೇಳ್ತಾರೆ ಈ ರೀತಿಯ ಮಾತುಗಳು, ಆದ್ರೆ ಪರಿಣಾಮ ಎದುರಿಸಬೇಕಾಗಿರೋದು ಮುಗ್ಧ ಜನರು, ಅಮಾಯಕರು, ಜನಸಾಮಾನ್ಯರು. ಜೀವ ಕಳ್ಕೋಬೇಕಾಗಿದ್ದು ಅಮಾಯಕರು. ರಕ್ತಪಾತ ಆಗುವಾಗ ಯಾರು ಕೂಡ ಬರೋದಿಲ್ಲ ಎದುರುಗಡೆ.
ಅದೇ ನಾನು ಹೇಳ್ತಿರೋದು. ಇವತ್ತು ಯಾವ್ದಾದ್ರು ಇವ್ರ ಮಾತು ಕೇಳಿ, ಈ ಪ್ರಚೋದನಕಾರಿ ಮಾತು ಕೇಳ್ಕೊಂಡು ಯಾರಾದ್ರು ಸ್ವಲ್ಪ ತಲೆ ಕೆಟ್ಟು ಹೋಗ್ಬಿಟ್ಟು ಇವ್ರು ಹೇಳ್ದಾಗೆ ಮಾಡಿದ್ರೆ ಮತ್ತೆ ಅವ್ರು ಮಾತ್ರ ಅಲ್ಲ, ಅವ್ರ ಎಂಟೈರ್ ಪರಿವಾರ ಎಲ್ಲ ಸಂಪೂರ್ಣವಾಗಿ ಕಡ್ದು ಹಾಕ್ಬಿಡ್ತಾರೆ ಅವ್ರನ್ನ. ಸೊ ಅದಕ್ಕೆ ಇವ್ರೇನಾದ್ರು ಬಂದು ಮತ್ತೆ ನಾನು ಇದಕ್ಕೆ ರೆಸ್ಪಾನ್ಸಿಬಲ್ ಇದ್ದೀನಿ ಅಂತ ಹೇಳ್ತಾರಾ? ಇಲ್ಲ. ಇವ್ರು ಬೇರೆ ಡೆಲ್ಲಿಲಿ ಆರಾಮಾಗಿರ್ತಾರೆ ಅವ್ರ ಐಷಾರಾಮಿ ಬಂಗ್ಲೆಯಲ್ಲಿ.
ಸೊ ಹೀಗೆ ಒಂದು ಹುಳಿ ಹಿಂಡ್ಬಿಟ್ಟು ಹೊಟ್ಟೋಗ್ಬಿಡೋದು, ಹಾಲಿಗೆ ಹುಳಿ ಹಿಂಡು ಅಂತ ಕೆಲಸ ಇವರು ಪದೇ ಪದೇ ಮಾಡ್ತಾನೆ ಬರ್ತಾ ಇದ್ದಾರೆ. ಅವ್ರು ಪದೇ ಪದೇ ಅವ್ರ ಉನ್ನತಿ ಆಗ್ತಾನೆ ಬರ್ತಾ ಇದೆ.
ಓಕೆ ಓಕೆ, ಧನ್ಯವಾದ ಬಿದೇಶ್ ಕಾಳಪ್ಪ ಅವರೇ ನಮ್ಮ ಜೊತೆ ಇಷ್ಟೊತ್ತು ಮಾತನಾಡಿದಕ್ಕಾಗಿ. ಈಗ ಬಿಜೆಪಿ ಮುಖಂಡ ಗೋ ಮಧುಸೂದನ್ ಅವರೀಗ ಸಂಪರ್ಕದಲ್ಲಿದ್ದಾರೆ. ಗೋ ಮಧುಸೂದನ್ ಅವರೇ, ಕೇಂದ್ರ ಸಚಿವ Anant Kumar Hegde ಅವರ ಮಾತು ನಿಜಕ್ಕೂ ಕೂಡ ತುಂಬಾ ಪ್ರಚೋದನಕಾರಿಯಾಗಿಯೇ ಕೇಳಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಇಂತಹ ಮಾತುಗಳು ಬೇಕಾ ಅಂತ?
ಮೇಡಮ್, ಈ ಹೇಳಿಕೆಗೂ ಭಾರತೀಯ ಜನತಾ ಪಾರ್ಟಿಗೂ ಯಾವುದೇ ಸಂಬಂಧ ಇಲ್ಲ ಮೇಡಮ್.
ಅಂದ್ರೆ ಹೇಗ್ ಸಂಬಂಧ ಇಲ್ಲ?
ನಮ್ಮ ತತ್ವಕ್ಕಾಗಿ ಮೇಡಮ್, ಪೂರ್ಣ ಕೇಳಿ, ನಾವು ತತ್ವಕ್ಕಾಗ್ಲಿ, ನಮ್ಮ ಸಿದ್ಧಾಂತಕ್ಕಾಗ್ಲಿ, ನಮ್ಮ ನಡವಳಿಕೆಗಾಗ್ಲಿ ಅವರು ಹೇಳಿರುವಂತ ಮಾತು ಇದು ಯಾವುದೇ ರೀತಿಯಲ್ಲೂ ತಾಳೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತ ಸಂಗತಿ. ಇದು ಅಸಮರ್ಥನೀಯವಾದಂತ ಹೇಳಿಕೆ, ಇದು ಅವರ ವ್ಯಕ್ತಿಗತವಾದಂತ ಹೇಳಿಕೆ. ಅವರುಂಟು, ಅವ್ರ ಹೇಳಿಕೆ ಉಂಟು ಮೇಡಮ್. ಇದಕ್ಕೂ ಬಿಜೆಪಿಗೂ ಯಾವ ಸಂಬಂಧನೂ ಇಲ್ಲ.
ಅಲ್ಲ ಮಧುಸೂದನ್ ಅವರೇ, ಈಗ ಇದೇ ರೀತಿಯ ಮಾತು ಕಾಂಗ್ರೆಸ್ ಪಕ್ಷದಿಂದ ಯಾರಾದ್ರೂ ಹೇಳಿದ್ರು ಅಂತ ಇಟ್ಕೊಳ್ಳಿ, ಆಗ ಅವರು ಪಕ್ಷಕ್ಕೂ ನಮಗೂ ಸಂಬಂಧ ಇಲ್ಲ, ಈ ರೀತಿ ಹೇಳಿಕೆ ಕೊಟ್ಟವ್ರಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ತಾವು ಒಪ್ಕೊಳ್ತಿದ್ರಾ?
ಈಗ ಒಪ್ಕೊಂಡ್ವಲ್ಲ ಮೇಡಮ್.
ಅಲ್ಲ, ಈಗ ನೀವು ನಿಮ್ಮ ಪಕ್ಷದವರು ಈ ರೀತಿ ಮಾತನಾಡುವಾಗ
ಹರಿಪ್ರಸಾದ್ ನಮ್ಮ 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 ಕಾಂಗ್ರೆಸ್ ನಾಯಕರು ಹರಿಪ್ರಸಾದ್ರು ಅಮಿತ್ ಶಾ ಬಗ್ಗೆ ಹೇಳಿದ್ರಲ್ಲ, ಅವ್ರಿಗೆ ವಾಂತಿ ಭೇದಿ ಬರ, ಅವ್ರಿಗೆ ಹಂದಿ ಜ್ವರ ಬರ ಅಂತೆಲ್ಲ ಬೈದ್ರಲ್ಲ, ಏನ್ ಮಾಡಿದ್ರು ಕಾಂಗ್ರೆಸ್ನವರು?
ಒಂದ್ ನಿಮಿಷ ಗೋ ಮಧುಸೂದನ್ ಅವರೇ, ಆ ಮಾತಿಗೂ ಈ ಮಾತಿಗೂ ಬಹಳ ವ್ಯತ್ಯಾಸ ಇದೆ. ಅದು ಮಾತಾಡಿದ್ದು ತಪ್ಪು, ಸರಿ ಅಂತ ಹೇಳ್ತಾ ಇಲ್ಲ.
ಮೇಡಮ್ ನಿಮ್ಗೆ ಏನ್ ಬೇಕಾದ್ರೂ ವ್ಯತ್ಯಾಸ ಕಾಣ್ಲಿ, ನಾನು ಇಷ್ಟೇ ಹೇಳಿದ್ದು
ಆದ್ರೆ Anant Kumar Hegde ಅವರು ಮಾತಾಡಿರುವಂತಹ ಮಾತು ಒಂದ್ ರೀತಿಯಲ್ಲಿ ಸಮಾಜವನ್ನ ಕೆರಳಿಸುವ ರೀತಿ ಇದೆ. ಅವರ ಮಾತಿಂದ ಪ್ರಚೋದನೆಗೊಂಡು ನಾಳೆ ಏನಾದ್ರು ಸಮಾಜದ ಸ್ವಾಸ್ಥ್ಯ ಕದಡಿದ್ರೆ ಯಾರು ಜವಾಬ್ದಾರರಾಗ್ತಾರೆ?
ಮೇಡಮ್. ಇಷ್ಟೇ.
ಇಂತಹ ಮಾತುಗಳು ಬೇಕಾ ಒಂದು ಸಮಾಜದಲ್ಲಿ?
ನಮ್ಗೆ ಭಾರತೀಯ ಜನತಾ ಪಾರ್ಟಿ, ನಾವು ಕಾರ್ಯಕರ್ತರು, ನಮ್ಮ ತತ್ವ ಸಿದ್ಧಾಂತಕ್ಕೆ, ನಮ್ಮ ಯೋಚನೆಗೆ ಇದು ಸರಿಯಾದಂತ ಮಾತಲ್ಲ, ನಾವು ಇದನ್ನ ಸಮರ್ಥನೆ ಮಾಡೋದಿಲ್ಲ. ಇದು ಅವರ ವ್ಯಕ್ತಿಗತವಾದಂತದ್ದು ಇದು
ಅಲ್ಲ, ಅವರು ಅದು ಕೂಡ ಕೇಂದ್ರ ಸಚಿವರು, ಅವರು ಜವಾಬ್ದಾರಿ ಇರ್ಬೇಕಲ್ವಾ ಮಾತನಾಡುವಾಗ ಮಧುಸೂದನ್ ಅವರೇ?
ಮೇಡಮ್. ಖಂಡಿತ ಮೇಡಮ್, ಬೇಜವಾಬ್ದಾರಿ ಹೇಳಿಕೆ, ಇದ್ರ ಬಗ್ಗೆ ಅನುಮಾನ ಬೇಡ.
ಅದೇ ನಾನು ಕೇಳ್ತಾ ಇರೋದು, ಬೇಜವಾಬ್ದಾರಿ ಹೇಳಿಕೆ ಅಂತ ತಾವು ಕೂಡ ಒಪ್ಕೊಂಡ್ರಿ.
ಖಂಡಿತ ಬೇಜವಾಬ್ದಾರಿ ಹೇಳಿಕೆ, ಇದನ್ನ ನಾವು ಸಮರ್ಥನೆ ಮಾಡೋದಿಲ್ಲ
ಹ್ಮ್ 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 ಈಗ ಇಂಥವರಿಗೆ ಉನ್ನತ ಹುದ್ದೆಯನ್ನ ಕೊಡ್ತಾ ಹೋಗುತ್ತೆ ಬಿಜೆಪಿ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. Anant Kumar Hegde ಅವರು ಇಂತಹ ಮಾತುಗಳಿಂದಲೇ ಉನ್ನತ ಸ್ಥಾನವನ್ನ ಪಡ್ಕೊಳ್ತಾ ಹೋಗ್ತಾ ಇದ್ದಾರೆ ಅಂತ.
ಮೇಡಮ್. ಇಲ್ಲ ಮೇಡಮ್, ಆ ರೀತಿ ಏನಿಲ್ಲ. ಅದು ಈ ಅವರ ಹೇಳಿಕೆಗೂ ಅವರ ಬೇರೆ ಕರ್ತೃತ್ವಗಳಿದ್ದಾವೆ, ಅದನ್ನ ಲೆಕ್ಕ ಹಾಕೊಂಡು ಅವರು ಕಳೆದ 5 ಬಾರಿ 6 ಬಾರಿ ಪಾರ್ಲಿಮೆಂಟ್ಗೆ ಗೆದ್ದು ಬಂದಿರುವಂತವರು, ಯುವಕರು, ಉತ್ಸಾಹಿಗಳು, ಅನೇಕ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರ ಆಧಾರದ ಮೇಲೆ ಅವರಿಗೆ ಕೊಟ್ಟಿದ್ದಾರೆ.
ಹ್ಮ್
ಮಧ್ಯ ಮಧ್ಯೆ ಈ ರೀತಿ ಹೇಳಿಕೆ ಕೊಡ್ತಾ ಇರ್ತಾರೆ. ಅವ್ರಿಗೆ ಅದನ್ನ ಯಾವತ್ತೂ ಸಹ ಬಿಜೆಪಿ ಆಗ್ಲಿ, ಬಿಜೆಪಿ ನಾಯಕರಾಗ್ಲಿ ಅದನ್ನ ನಾವು ಸಮರ್ಥನೆ ಮಾಡಿಲ್ಲ ಮೇಡಮ್.
ಆದ್ರೆ ಸರಿ ಮಾಡುವಂತಹ ಪ್ರಯತ್ನ ಆದ್ರೂ ಮಾಡ್ಬೇಕಲ್ಲ ಮಧುಸೂದನ್ ಅವರೇ. ಈ ಹಿಂದೆ ಕೂಡ ಹಲವು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಒಂದು.
ಪ್ರಯತ್ನ ಮಾಡ್ತಾ ಇರ್ತೀವಿ ಮೇಡಮ್, ಪ್ರಯತ್ನ ಮಾಡ್ತೀವಿ.
ಆಮೇಲೆ ಇದು
ಅಲ್ಲ, ನೀವು ಹೇಳಿರೋದು ಸರಿ, ಅದರ ಪ್ರಯತ್ನವನ್ನ ನಾವು ಮಾಡ್ತೇವೆ ಮೇಡಮ್.
ಆಮೇಲೆ ಇಂತಹ ಹೇಳಿಕೆಗಳಿಗೆ ಬಹಳ ಬೆಲೆ ತೆರಬೇಕಾಗತ್ತಲ್ವಾ ಸಮಾಜದಲ್ಲಿ? ಯಾಕಂದ್ರೆ ಆಗುವಂತಹ ಅನಾಹುತಗಳು ಅಥವಾ ಪ್ರಚೋದನಾಕಾರಿ ಕೆಲಸಗಳೆಲ್ಲವೂ ಕೂಡ ಮುಗ್ಧ ಜನರ ಪ್ರಾಣ ತೆಗೆಯತ್ತೆ, ಅಮಾಯಕರ ಪ್ರಾಣ ತೆಗೆಯತ್ತೆ.
ಮೇಡಮ್, ನಾನು ಹೇಳದ್ನಲ್ಲ, ಅವ್ರಿಗೆ ನಮ್ಮ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು ಈ ವಿಷಯವನ್ನ ಅವ್ರಿಗೆ ತಿಳಿಸ್ತಾರೆ, ಬುದ್ಧಿ ಹೇಳುವಂತ ಪ್ರಯತ್ನವನ್ನ ಮಾಡ್ತೇವೆ ನಾವು.
ಅಂದ್ರೆ ಎಲೆಕ್ಷನ್ ಹತ್ರ ಬರ್ತಾ ಇದ್ದಂತೆ ಇಂತಹ ಹೇಳಿಕೆಗಳು ಕೆಲಸ ಮಾಡುತ್ತೆ ಅಂತ ಬಹುಶಃ ನಂಬಿರೋ ರೀತಿ ಕಂಡು ಬರ್ತಾ ಇದೆಯಾ ಹೇಗೆ ಅಂತ?
ಮೇಡಮ್, ನೀವ್ ಏನೇನ್ ಕಲ್ಪನೆ ಮಾಡ್ಕೊಂಡು ಪ್ರಶ್ನೆ ಕೇಳ್ತಿರೋ ನನಗೆ ಗೊತ್ತಾಗ್ತಾ ಇಲ್ಲ.
ಕಲ್ಪನೆ ಅಲ್ಲ ಮಧುಸೂದನ್ ಅವರೇ, ಇಂತಹ ಹೇಳಿಕೆ ಸಡನ್ ಆಗಿ ಈ ರೀತಿ
ಆದ್ರೆ ಈ ವ್ಯಕ್ತಿ ಇದನ್ನ ನಾವು ಸಮರ್ಥನೆ ಮಾಡ್ತಾ ಇಲ್ಲ ಅಂತ ಹೇಳದ ಮೇಲಿಂದ the message is clear.
ಅಲ್ಲ ಮಧುಸೂದನ್ ಅವರೇ, ಸಮರ್ಥನೆ ಮಾಡ್ತಾ ಇಲ್ಲ ಸರಿ, ಆದ್ರೆ ಇದಕ್ಕೊಂದು ಕ್ರಮ ಕೈಗೊಳ್ಬೇಕಲ್ವಾ ಶಿಸ್ತಿನ ಪಕ್ಷವಾಗಿ ಬಿಜೆಪಿಯಿಂದ?
Madam, ನೀವು ನನ್ನನ್ನ ಕೇಳ್ತಾ ಇದ್ದೀರಿ, ನಾನು ಬಿಜೆಪಿಯ ವಕ್ತಾರ, ಅವ್ರು ಈಗಿನ್ನೂ ಮಾತನಾಡಿದ್ದಾರೆ.
ಹೌದು,
ಈ ವಿಷಯ ನಮ್ಮ ರಾಜ್ಯ ನಾಯಕರ ಗಮನಕ್ಕೆ ತರ್ತೇವೆ, ಚರ್ಚೆ ಮಾಡ್ತೇವೆ.
ಓಕೆ, ಧನ್ಯವಾದ ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ ಗೋ ಮಧುಸೂದನ್ ಅವರೇ. ಇದು ಕೇಂದ್ರ ಸಚಿವ Anant Kumar Hegde ಅವರ ಮಾತಿಗೆ ಸಂಬಂಧಪಟ್ಟಂತೆ ಅದು ಬೇಜವಾಬ್ದಾರಿ ಹೇಳಿಕೆ ಅನ್ನೋದನ್ನ ಗೋ ಮಧುಸೂದನ್ ಅವರು ಕೂಡ ಒಪ್ಪಿಕೊಂಡಿದ್ದಾರೆ. ಜೊತೆಗೆ ಈ ವಿಚಾರವಾಗಿ ರಾಜ್ಯ ನಾಯಕರ ಗಮನಕ್ಕೆ ತರ್ತೀವಿ ಅನ್ನುವಂತಹ ಮಾತನ್ನ ಕೂಡ ಅವರು ಹೇಳಿದ್ದಾರೆ. ಹಾಗೆ ಕಾಂಗ್ರೆಸ್ ಈ ವಿಚಾರವಾಗಿ ಅಂದ್ರೆ ಬಿಜೆಪಿ ಈ ರೀತಿ ನಡ್ಕೊಳ್ತಾ ಇರುವಂತದ್ದು ಸರಿ ಅಲ್ಲ, ಆದ್ರೆ ಇಂತಹ ಒಂದು ಸಂಸ್ಕೃತಿನೇ ಬಿಜೆಪಿ ಪೋಷಿಸ್ತಾ ಇದೆ ಅನ್ನುವ ರೀತಿ ಕಾಂಗ್ರೆಸ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದೆ.